ಕಳೆದೊಂದು ತಿಂಗಳಿನಿಂದ hindalga ಕೇಂದ್ರ ಕಾರಾಗೃಹದಲ್ಲಿ ಮೊಬೈಲ್ ಜಾಮರ್ ಅಳವಡಿಸಿರುವುದರಿಂದ ಕಾರಾಗೃಹದ ಐದು ಕಿಲೋಮೀಟರ್ ಸುತ್ತಮುತ್ತಲಿನ ಗ್ರಾಮದಲ್ಲಿ ಸಮಸ್ಯೆಯಾಗುತ್ತಿರುವುದನ್ನು ಖಂಡಿಸಿ ಮಂಗಳವಾರ hindalga ಗ್ರಾಮಸ್ಥರು ಕಾರಾಗೃಹದ ಎದುರು ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. hindalga ಕೇಂದ್ರ ಕಾರಾಗೃಹದಲ್ಲಿ ಕೈದಿಗಳ ಸಲುವಾಗಿ ಜಾಮರ್ ಅಳವಡಿಕೆ ಮಾಡಿರುವುದರಿಂದ ಗ್ರಾಮದ ನಾಲ್ಕೈದು ಕಡೆಗಳಲ್ಲಿ ಇದರ ಎಫೆಕ್ಟ್ ಆಗ್ತಿದೆ. ಹಲವಾರು ಬಾರಿ hindalga ಕಾರಾಗೃಹದ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯಿತಿಯಿಂದ ಮನವಿ ಸಲ್ಲಿಸಿದ್ರೂ ಯಾವುದೇ ಕ್ರಮ ಜರುಗಿಸಿಲ್ಲ ಎಂದು ಪ್ರತಿಭಟನಾಕಾರರು ದೂರಿದರು. hindalga ಕೇಂದ್ರ ಕಾರಾಗೃಹದಲ್ಲಿ ಕೈದಿಗಳ ಕೈಯಲ್ಲಿ ರಾಜಾರೋಷವಾಗಿ ಮೊಬೈಲ್ ಇರುವುದು ಅಧಿಕಾರಿಗಳು ಜಾಮರ್ ಅಳವಡಿಸಿದ್ದಾರೆ. ಹೆಚ್ಚುವರಿ ಜಾಮರ್ ಅಳವಡಿಸಿರುವುದರಿಂದ ನಾಲ್ಕೈದು ಗ್ರಾಮದ ಜನರು ಜೈಲಿನಲ್ಲಿದ್ದಂತೆ ಭಾಸವಾಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳ ಪರೀಕ್ಷೆ ಇರುವುದರಿಂದ ಆನ್ಲೈನ್ ಕ್ಲಾಸ್ಗಳಿಗೆ ಸಮಸ್ಯೆಯಾಗ್ತಿದೆ. ಜಾಮರ್ ವೈಬ್ರೇಷನ್ ಹೆಚ್ಚಿರುವುದರಿಂದ ಗ್ರಾಮದ ಹಿರಿಯರ ಆರೋಗ್ಯದಲ್ಲಿ ಏರುಪೇರಾಗ್ತಿದೆ. ಕೂಡಲೇ ಜಾಮರ್ ತೆರವು ಮಾಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದರು. ಕೇಂದ್ರ ಕಾರಾಗೃಹದಲ್ಲಿ ಜಾಮರ್ ಅಳವಡಿಸಿರುವುದರಿಂದ ಗ್ರಾಮ ಪಂಚಾಯಿತಿ ಕಚೇರಿಯ ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗ್ತಿಲ್ಲ. ಅಧಿಕಾರಿಗಳು ಮೊಬೈಲ್ ಜಾಮರ್ ತೆರವು ಮಾಡಿ, ಇಲ್ಲವೇ ರೇಂಜ್ ಕಡಿಮೆ ಮಾಡಿ ಎಂದು ಒತ್ತಾಯಿಸಿದರು. hindalga ಕೇಂದ್ರ ಕಾರಾಗೃಹದ ಸೂಪರಿಂಟೆಂಡೆಂಟ್ ಕೆ ಕೃಷ್ಣಕುಮಾರ್ ಮಾತನಾಡಿ, ನಾವು hindalga ಗ್ರಾಮದಲ್ಲಿಯೇ ವಾಸ ಮಾಡ್ತೇವೆ, ನಮಗೂ ಈ ಸಮಸ್ಯೆ ಆಗಿದೆ. ತಾಂತ್ರಿಕ ದೋಷದಿಂದ ಇದಾಗಿದೆ. ಟೆಕ್ನಿಕಲ್ ಅನ್ನ ಕರೆಸಿ ಇದನ್ನ ಸರಿಪಡಿಸಲಾಗುವುದು. ಮೊದಲು ಎರಡು ಜಿ ಇತ್ತು, ಈಗ ಐದು ಜಿಗೆ ಅಪ್ಡೇಟ್ ಆಗಿದೆ. ಈ ಸಮಸ್ಯೆಯನ್ನ ಮೇಲಾಧಿಕಾರಿಯ ಗಮನಕ್ಕೆ ತಂದು ಆದಷ್ಟು ಬೇಗ ಸರಿಪಡಿಸಲಾಗುವುದು ಎಂದು ಭರವಸೆ ನೀಡಿದರು.
ಹಿಂಡಲಗಾದಲ್ಲಿಯ ಗ್ರಾಮಸ್ಥರ ಪರಿಸರದ ಗ್ರಾಮಸ್ಥರೆಲ್ಲರೂ ಕೂಡಿ hindalga jail ಸೆಂಟ್ರಲ್ ಜೈಲ್ ಎದುರುಗಡೆ ರಸ್ತಾ ರೋಕೋ ಮಾಡಿ ಆಂದೋಲನ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾರಣ, ಹಿಂಡಲಗಾದಲ್ಲಿ ಇರುವ ನಮ್ಮ hindalga ಜೈಲಿನ ಸೆಂಟ್ರಲ್ ಜೈಲಿನಿದೆಯಲ್ಲ, ಅಲ್ಲಿ ಕೈದಿಗಳ ಸಲುವಾಗಿ ಕೈದಿಗಳ ಮೇಲೆ ನಿಗಾ ಇಡಲಿಕ್ಕೆ, ಕೈದಿಗಳು ಮೊಬೈಲ್ನಲ್ಲಿ ಯಾವುದೇ ತರಹದ ಹೊರಗಡೆ ಮಾತಾಗಬಾರ್ದು ಅನ್ನೋ ಉದ್ದೇಶದಿಂದ ಜಾಮರ್ ಅನ್ನು ಅಳವಡಿಸಿದ್ದಾರೆ. ಆ ಜಾಮರ್ ಅದರ ಫ್ರೀಕ್ವೆನ್ಸಿ ಇಷ್ಟು ಹೆಚ್ಚು ಮಾಡಿದಾರಲ್ಲ, ಪರಿಸರದಲ್ಲಿರೋ ಮೂರ್ ನಾಲ್ಕು ಕಿಲೋಮೀಟರ್ ಇರುವ ಯಾವುದೇ ತರಹದ ಮೊಬೈಲ್ಗಳಾಗಲಿ, ಯಾವುದೇ ತರಹದ ನೆಟ್ವರ್ಕ್, ಯಾವುದೇ ಒಂದು ಕಾರ್ಯಕ್ಕೆ ನೆಟ್ವರ್ಕ್ ಬರೋದಿಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಒಂದು ಕೆಲಸ ಆಗಲ್ಲ. ಈಗಾಗಲೇ ಎಲ್ಲ ಕೆಲಸಗಳು ಆನ್ಲೈನ್ ಮುಖಾಂತರ ಆಗ್ತಾ ಇವೆ. ಗ್ರಾಮ ಪಂಚಾಯಿತಿಯ ಉತ್ತಾರ ಇರಬಹುದು, ಅಥವಾ ಗ್ರಾಮ ಪಂಚಾಯಿತಿಯಲ್ಲಿ ಟ್ಯಾಕ್ಸ್ ತುಂಬುವುದಿರ್ಬೋದು, ಅಥವಾ ಯಾವುದೇ ನೀರಿನ ಪಟ್ಟಿ ತುಂಬುವುದಿರ್ಬೋದು, ಯಾವುದೇ ಒಂದು ಕೆಲಸ ಎಲ್ಲ ಆನ್ಲೈನ್ ಆಗಿದೆ. ಆನ್ಲೈನ್ ಆದ್ರೂ ಸಹ ಈಗ ಒಂದು ತಿಂಗಳಿಂದ ಒಂದು ತಿಂಗಳ ಹಿಂದೆಯಿಂದ ಜಾಮರ್ ಫ್ರೀಕ್ವೆನ್ಸಿ ಹೆಚ್ಚಿಗೆ ಮಾಡಿದ ಕಾರಣ ಪರಿಸರದಲ್ಲಿರುವ ಎಲ್ಲಾ ನೆಟ್ವರ್ಕ್ಗಳು ಹೋಗಿ ಮೊಬೈಲ್ಗಳು ಚಾಲು ಆಗ್ತಾ ಇಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಕೆಲಸ ಸಿಬ್ಬಂದಿ ಅವ್ರದ್ದು ಆಗ್ತಾ ಇಲ್ಲ. ಜನರು ಯಾವುದೇ ಒಂದು ಕೆಲಸ ತಗೊಂಡು ಹೋದ್ರೆ ಆ ಒಂದೊಂದು ಕೆಲಸಕ್ಕೆ ಹದಿನೈದು ಹದಿನೈದು ಇಪ್ಪತ್ತು ದಿವಸ ವೇಟ್ ಮಾಡ್ಬೇಕಾಗತ್ತೆ, ಯಾಕಂದ್ರೆ ನೆಟ್ವರ್ಕೇ ಇರಲ್ಲ. ಹೀಗಾಗಿ ತುಂಬಾ ತೊಂದರೆ ಆಗ್ತವೆ. ಅದಕ್ಕೆ ಆದ ಆದ ಕಾರಣವಾಗಿ ಜೈಲ್ ಸೂಪರಿಂಟೆಂಡೆಂಟ್ ಅವರಿಗೆ ಒಂದು ತಿಂಗಳ ಹಿಂದೆ ಒಂದು ಮನವಿ ಮಾಡಿಕೊಂಡಿದ್ದಿತ್ತು, ಅದು ಜಾಂಬರ್ ಅನ್ನು ರೇಂಜ್ ಕಡಿಮೆ ಮಾಡಿ ಅಂತ.
ಆದ್ರೆ ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದು, ನಾವು ಸರ್ಕಾರ ಜೊತೆ ಮಾತುಕತೆ ಮಾಡಿ ಅದರದ ರೇಂಜ್ ಅನ್ನು ಕಡಿಮೆ ಮಾಡಿ ನಾವು ಸರಿ ಮಾ- ಸರಿಪಡಿಸ್ತೀವಿ ಅಂತ ಹೇಳಿದ್ರು. ಆದ್ರೂ ಸಹ ಒಂದು ತಿಂಗಳು ಮೀರಿ ಹೋದ್ರು ಸಹ ಅವ್ರು ಅದ್ರ ಬಗ್ಗೆ ವಿಚಾರ ಮಾಡ್ಲಿಲ್ಲ, ಯಾವುದೇ ತರಹದ ಒಂದು ನಿರ್ಣಯ ಕೈಕೊಳ್ಳಿಲ್ಲ. ಆದ ಕಾರಣ ಇವತ್ತೆಲ್ಲ ಗ್ರಾಮಸ್ಥರು ಬೀದಿಗೆ ಇಳಿದು ರಸ್ತೆ ತಡೆ ಹಿಡಿದು ಇವತ್ತು ನಾವು ನಿಲ್ಬೇಕಾಗಿದೆ. ಈ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕಾಗಿ ನಾವು ಈ ದಯವಿಟ್ಟು ಎಲ್ಲರ ವತಿಯಿಂದ ಮನವಿ ಮಾಡಿಕೊಳ್ತಾ ಇದೀವಿ, ಈ ಜಾಮರನ್ನು ಆದಷ್ಟು ಬೇಗನೆ ನೀವು ಕಡಿಮೆ ಮಾಡಿ. ಯಾಕಂದ್ರೆ ನಿಮ್ಮ ಜೈಲು ಎಷ್ಟು ಸರೌಂಡಿಂಗ್ ಜೈಲ್ ಇದೆಯಲ್ಲ ಅಷ್ಟೇ ಏರಿಯಾನಲ್ಲಿ ನೀವು ಮಾಡ್ಬೇಕಂತ ರೂಲ್ಸ್ ಇದೆ. ಅದನ್ನ ಬಿಟ್ಟು ಜನರಿಗೆ ತೊಂದರೆ ಕೊಡುವಂತ ಏನ್ ಕೆಲಸ ನಡೆದಿದೆಯಲ್ಲ, ಇದನ್ನು ತ್ವರಿತವಾಗಿ ನಿಲ್ಲಿಸಬೇಕು. ರವಿಕುಮಾರ್ ಕೋಕಿತ್ಕರ್, ಶ್ರೀರಾಮ ಸೇನಾ ಉತ್ತರ karnataka ಅಧ್ಯಕ್ಷರು, ಹಿಂದೂ ರಾಷ್ಟ್ರ ಸೇನಾ ಉತ್ತರ karnataka ಅಧ್ಯಕ್ಷರು.